ಸಮಸ್ತ ಶ್ರೀಮಾತಾ ಟಿ ವಿ ವೀಕ್ಷಕ ಬಾಂಧವರಿಗೆ ಎಲ್ಲರೂ ಕೂಡ ನಮಸ್ಕಾರ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಅದನ್ನು ಮಾಡ್ಕೊಳ್ಳಿ. ನಮ್ಮ ಚಾನಲ್ ಪ್ರತಿದಿನ ಪ್ರತ್ಯೇಕ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗೋ ರೀತಿಯಲ್ಲಿ ನಾವು ಯಾವುದೋ ಒಂದು ಉಪಾಯವನ್ನು ಹೇಳ್ಕೊಡ್ತೇವೆ, ಸುಲಭ ಉಪಾಯವನ್ನು ಮಾಡ್ಕೊಳ್ಳಿ ಹೇಳ್ಕೊಡ್ತೇವೆ, ಮಾಡಿ ಖಂಡಿತವಾಗಿ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ನಾವು ಮನೆಯಲ್ಲಿ ಮಕ್ಕಳಿಗೆ ಎಲ್ಲದೂ ಕೂಡ ವಿದ್ಯೆ ಬೇಕು. ವಿದ್ಯೆ ಇಲ್ಲ ಅಂದರೆ ಯಾವುದೂ ಇಲ್ಲ. ಅದಕ್ಕೋಸ್ಕರವಾಗಿ ನಾವು ಮನೆಯಲ್ಲಿ ಮಕ್ಕಳು ವಿದ್ಯೆ ಕಲಿಬೇಕು ಅಂದರೆ ನಾವು ಮನೆಯಲ್ಲಿ ಶುಚಿತ್ವವನ್ನು ಕಾಪಾಡಬೇಕು, ಶುಭ್ರತೆಯನ್ನು ಇಡಬೇಕು. ಆನಂತರದಲ್ಲಿ ಯಾವ ಮಕ್ಕಳಿಗೆ ಹೆಚ್ಚಾಗಿ ಓದ್ಲಿಕ್ಕೆ ಆಗ್ತಾ ಇರೋದಿಲ್ಲೋ ಅಥವಾ ಓದ್ಲಿಕ್ಕೆ ಬರೋದಿಲ್ಲೋ ಅವರು ಮಾ ಮೊದಲಿಕ್ಕೆ ಮೊದಲಿಗೆ ಮಾಡ್ತಕ್ಕಂಥದ್ದು ಅಂತಂದರೆ ಓಂ ಸಂ ಸರಸ್ವತ್ಯೈ ನಮಃ ಅಂತ ಹೇಳ್ತಕ್ಕಂಥದ್ದು, ಅಥವಾ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಬುದ್ಧಿರ್ಭವತು ಮೇ ಸದಾ ಅಂತ ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ತಕ್ಕಂಥದ್ದು. ಹಾಗೆ ಒಂದು ಸರಸ್ವತಿ ಯಂತ್ರವನ್ನು ಕೈಯಲ್ಲಿ ಹೀಗೆ ಚಿತ್ರ ಬರಿಬೇಕು. ಚಿತ್ರ ಬರೆದ್ಬಿಟ್ಟು ಕೂತ್ಕೊಂಡು ಅದರ ಮೇಲೆ, ಅಥವಾ ಒಂದು ನಕ್ಷತ್ರವನ್ನು ನೆಲ ಮೇಲೆ ಕೈಯಲ್ಲಿ ಹೀಗೆ ಬರೆದ್ಬಿಟ್ಟು ಆ ನಂತರದಲ್ಲಿ ಅದ್ರ ಮೇಲೆ ಕೂತ್ಕೊಂಡು ಓದಿದಾಗ ಓದಿರ್ತಕ್ಕಂಥ ವಿದ್ಯೆ ತಲೆಗೆ ಹಿಡಿತಕ್ಕಂಥದ್ದು, ಮತ್ತು ಎಲ್ಲ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಎಜುಕೇಷನ್ ಕಂಪ್ಲೀಟ್ ಆಗ್ತಕ್ಕಂಥದ್ದು, ಒಳ್ಳೆಯ ಒಂದು ಮಾರ್ಕ್ಸ್ ಬರ್ತಕ್ಕಂಥದ್ದು ಆಗ್ತದೆ. ಅದಕ್ಕೋಸ್ಕರವಾಗಿ ಪ್ರತಿದಿನದಲ್ಲಿ ಈ ಒಂದು ಪ್ರಾಕ್ಟೀಸನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ.